ಇವತ್ತು ನಾನು ನಿಮ್ಗೊಂದು ಇಂಟ್ರೆಸ್ಟಿಂಗ್ ಆಗಿರೋ ರೆಸಿಪಿ ಹೇಳ್ಕೊಡ್ತಾ ಇದ್ದೀನಿ. ಏನಪ್ಪಾ ಅಂದ್ರೆ ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ತೂಕನ ಹೇಗೆ ಹೆಚ್ಚೋದು ಅಂತ, ಮನೆಯಲ್ಲೇ ಸಿಗುವಂತ ನೈಸರ್ಗಿಕ ವಸ್ತುಗಳನ್ನ ಬಳಸಿ ಒಂದು ಒಳ್ಳೆ ಕೆಲವೇ ನಿಮಿಷಗಳಲ್ಲಿ ಮಾಡಕ್ಕಾಗುವಂತ ಒಂದು ಒಳ್ಳೆ ಸ್ಮೂದಿ ರೆಸಿಪಿನ ಇವತ್ತು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಆಪಲ್ ಬನಾನಾ ಸ್ಮೂದಿಗೆ ಬೇಕಾಗಿರುವಂತ ಸಾಮಗ್ರಿಗಳು: ಅರ್ಧ ಬಟ್ಲು ಬೆಲ್ಲ, ಸಿಪ್ಪೆ ತೆಗ್ದಿರುವಂತ ಅರ್ಧ ಆಪಲ್, ಒಂದ್ ಬಟ್ಲು ಹಾಲು, ಅರ್ಧ ಬಟ್ಲು ಯೋಗರ್ಟ್, ನೆನ್ಸಿರುವಂತ 1 ಸ್ಪೂನ್ ಚಿಯಾ ಸೀಡ್ಸ್, ಗೋಡಂಬಿ, ದ್ರಾಕ್ಷಿ, 4 ಬಾದಾಮಿ ಬೀಜ, 3ರಿಂದ 4 ಪಿಸ್ತಾ ಬೀಜ. ಈ ಬನಾನಾ ಆಪಲ್ ಸ್ಮೂದಿಗೆ ಬೇಕಾಗಿರುವಂತ ಮೊದಲನೇ ಪದಾರ್ಥ ಓಟ್ಸ್. ಓಟ್ಸ್ 2 ಚಮಚ ಹಾಕೋತಾ ಇದ್ದೀನಿ. ಈ ಓಟ್ಸ್ನ ವಿಶೇಷತೆ ಏನು ಅನ್ನೋದನ್ನ ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ. ಇದು ತುಂಬಾನೇ ಕಾರ್ಬೋಹೈಡ್ರೇಟು, ಪ್ರೋಟೀನ್ ರಿಚ್ಚು ಮತ್ತೆ ಹೈ ಫೈಬರ್ ಕಂಟೆಂಟು ಮತ್ತೆ ತುಂಬಾನೇ ಆಂಟಿ ಆಕ್ಸಿಡೆಂಟ್ಸ್ ಇರೋದ್ರಿಂದ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇದೆ. ಅಷ್ಟೇ ಅಲ್ಲ, ಜೀರ್ಣಶಕ್ತಿ ಕೂಡ ಇಂಪ್ರೂವ್ ಆಗುತ್ತೆ. ಒಳ್ಳೆ ಪ್ರೋಟೀನ್ಸ್ ಇರೋದ್ರಿಂದ ಮಸಲ್ ಬಿಲ್ಡಿಂಗ್ಗೆ ಮತ್ತೆ ದೇಹದ ತೂಕ ಹೆಚ್ಚೋದಕ್ಕೆ ಕೂಡ ನಮ್ಗೆ ಅತ್ಯಂತ ಸಹಾಯಕಾರಿಯಾಗಿದೆ. ಓಟ್ಸ್ ಆದ್ಮೇಲೆ ಬೇಕಾಗಿರುವಂತ ಪದಾರ್ಥ ಆಪಲ್. ಒಂದು ಚೆನ್ನಾಗಿ ಸಿಪ್ಪೆಯನ್ನ ತೆಗ್ದು ಅರ್ಧ ಆಪಲ್ನ ಚಿಕ್ಕ ಚಿಕ್ಕ ಪೀಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನ ಹಾಕೋತಾ ಇದ್ದೀನಿ ಈಗ. Next banana. Banana ಒಂದು ಹೋಲ್ಸಮ್ ಮೀಲ್ ಅಂತಾನೆ ಹೇಳ್ಬೋದು. ಯಾಕಪ್ಪ ಅಂತ ಅಂದ್ರೆ ಎಸೆನ್ಷಿಯಲ್ ಇಂಗ್ರೀಡಿಯೆಂಟ್ಸು, ಎಸೆನ್ಷಿಯಲ್ ನ್ಯೂಟ್ರಿಯೆಂಟ್ಸ್ ಬೇರೆ ಯಾವುದೇ ಹಣ್ಣಲ್ಲೂ ಈ ಮಟ್ಟಕ್ಕೆ ಸಿಗದೆ ಇರೋ ಕಾರಣ ಇದು ಉತ್ತಮ ಫಲ ಅಂತ ಹೇಳ್ಬೋದು. ಮತ್ತೆ ಎಲ್ಲ ಕಡೆ ಸಿಗುತ್ತೆ. ಒಂದು ಪಚ್ಚ ಬಾಳೆಹಣ್ಣ ನಾನು ಇವಾಗ ಕಟ್ ಮಾಡ್ಕೊಂಡಿದ್ದೀನಿ, ಇದನ್ನ ಈಗ ಆಡ್ ಮಾಡ್ಕೋತಾ ಇದ್ದೀನಿ. ಈಗ ಬನಾನಾ ಸ್ಪೆಷಾಲಿಟಿ ಏನಪ್ಪಾ ಅಂತ ಅಂದ್ರೆ richest source of carbohydrate, sodium, potassium, fibre ಎಲ್ಲ ಗುಣಗಳು, ಮ್ಯಾಕ್ಸಿಮಮ್ ನ್ಯೂಟ್ರಿಷನ್ನು ನಮ್ಗೆ ಬನಾನಾ ಇಂದ ಸಿಕ್ಕುತ್ತೆ. ಮಗು ಆಟ ಆಡ್ತಾ ಇದೆ, ತುಂಬಾ ಎನರ್ಜಿ ಬೇಕು, ಅಥವಾ ತುಂಬಾ ತೀಟೆ ಮಾಡುತ್ತೆ, ಗಲಾಟೆ ಮಾಡುತ್ತೆ, ಯಾವಾಗ್ಲೂ ಫಿಸಿಕಲಿ ಆಕ್ಟಿವ್ ಆಗಿರುತ್ತೆ ಅಂದವ್ರಿಗೆ ಈ ಶೇಕ್ನ ಕೊಡೋದ್ರಿಂದ ಏನಾಗತ್ತೆ ಅಂದ್ರೆ ಅವರು ಆಟ ಆಡಿ ಸಹ ಎಕ್ಸ್ಟ್ರಾ ಎನರ್ಜಿ ಅಥವಾ ಕ್ಯಾಲೋರೀಸ್ ಸಿಗೋದ್ರಿಂದ ಅವರು ತೂಕನ ಹೆಚ್ಚೋದಿಕ್ಕೆ ಸುಲಭವಾಗತ್ತೆ. ನೆಕ್ಸ್ಟ್ ನಮ್ಗೆ ಬೇಕಾಗಿರೋದು ಚಿಯಾ ಸೀಡ್ಸ್. ಈಗ ಆಲ್ರೆಡಿ ನೆನ್ಸಿಟ್ಟಿರುವಂತ 1 ಸ್ಪೂನ್ ಚಿಯಾ ಸೀಡ್ಸ್ ನ ನಾನು ಇದಕ್ಕೆ ಆಡ್ ಮಾಡ್ಕೋತಾ ಇದ್ದೀನಿ. ಈ ಚಿಯಾ ಸೀಡ್ಸ್ ನ ಗುಣ ವಿಶೇಷಗಳು ಏನಪ್ಪಾ ಅಂತ ಅಂದ್ರೆ ಹೈ ಫೈಬರ್ ಕಂಟೆಂಟು ಮತ್ತೆ ಒಮೆಗಾ 3 fatty acids. High fibre content ಇರೋದ್ರಿಂದ ನಮ್ಮ ಜೀರ್ಣಶಕ್ತಿ ಇಂಪ್ರೂವ್ ಆಗತ್ತೆ, ಮತ್ತೆ ಒಮೆಗಾ 3 ಫ್ಯಾಟಿ ಆಸಿಡ್ ಇರೋದ್ರಿಂದ ಮಕ್ಕಳಲ್ಲಿ ಇಂಟೆಲಿಜೆನ್ಸ್ ಪವರು ಮತ್ತೆ ಮೆಮೊರಿ ಪವರು ಎರಡೂನು ಕೂಡ ಇಂಪ್ರೂವ್ ಆಗೋದಕ್ಕೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ಮುಂದಿನ ಪದಾರ್ಥ, ನಾನು 1 ಚಮಚ ಆಲ್ರೆಡಿ ಪುಡಿ ಮಾಡಿಟ್ಟಿರುವಂತ ಬೆಲ್ಲನ ಉಪಯೋಗಿಸ್ಕೊತಾ ಇದ್ದೀನಿ. ಇದು ಮಕ್ಕಳು ತುಂಬಾ ಸ್ವೀಟನ್ನ ಇಷ್ಟಪಡ್ತಾರೆ ಅಂದವ್ರಿಗೆ 2 ಸ್ಪೂನ್ ಹಾಕೊಳ್ಳಿ, ಇಲ್ಲ ಪರವಾಗಿಲ್ಲ ಕಮ್ಮಿ ಸ್ವೀಟ್ ಆದ್ರೂ ತಿಂತಾರೆ ಅಂದವ್ರಿಗೆ 1 ಸ್ಪೂನ್ ಹಾಕೋಬಹುದು. ನೆಕ್ಸ್ಟ್ ಒಂದು ಚಿಟಿಕೆ ಚಕ್ಕೆ ಪೌಡರ್ನ ಹಾಕೋತಾ ಇದ್ದೀನಿ. ಈ ಚಕ್ಕೆ ಪೌಡರ್ನ ಗುಣ ವಿಶೇಷತೆ ಏನಂದ್ರೆ ನಮ್ಮ ಬಾಡಿ ಮೆಟಬಾಲಿಸಮ್ನ ಇಂಪ್ರೂವ್ ಮಾಡುತ್ತೆ. ಪ್ಲಸ್ ಇದು ನಾವು ತಗೊಂಡಿರುವಂತ ಪದಾರ್ಥಗಳೆಲ್ಲ ಚೆನ್ನಾಗಿ ಜೀರ್ಣ ಆಗೋದಕ್ಕೆ ಮತ್ತೆ ಇದರಿಂದ ಬರುವಂತ ಪೌಷ್ಟಿಕ ಅಂಶಗಳು ಕೂಡ ಅಬ್ಸರ್ವ್ ಆಗೋದಕ್ಕೆ, ಅದರ ಎಫೆಕ್ಟ್ ನಮ್ಗೆ ಡಬಲ್ ಆಗೋದಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಪದಾರ್ಥ ಬಂದ್ಬಿಟ್ಟು ಯೋಗರ್ಟ್. ಒಂದು ಅರ್ಧ ಕಪ್ ಯೋಗರ್ಟ್ನ ಹಾಕೋತಾ ಇದ್ದೀನಿ. ಯೋಗರ್ಟ್ ಒಂದು ಪ್ರೋಬಯೋಟಿಕ್ ಮತ್ತೆ ಇದು ಹಾಲಿನ ಪ್ರಾಡಕ್ಟ್ ಆಗಿರೋದ್ರಿಂದ ನಮ್ಮ ದೇಹದ ತೂಕ ಇಂಪ್ರೂವ್ ಆಗೋದಕ್ಕೆ ತುಂಬಾನೇ ಉಪಯೋಗಕಾರಿ. ಅಷ್ಟೇ ಅಲ್ಲ, ಕೊನೆಯದಾಗಿ 1 ಕಪ್ ಹಾಲನ್ನ ಹಾಕೋತಾ ಇದ್ದೀನಿ. ಹಾಲಿನ ಪದಾರ್ಥ ನಾನು ಆಲ್ರೆಡಿ ಹೇಳಿರೋ ತರ ಹಾಲಿನ ಪದಾರ್ಥನ ಜಾಸ್ತಿ ನಾವು ಊಟದಲ್ಲಿ ಅಥವಾ ಈ ತರ ಸ್ಮೂದಿಗಳಲ್ಲಿ ಜಾಸ್ತಿ ಯೂಸ್ ಮಾಡ್ಕೋತಾ ಹೋದಾಗ ಅದರಿಂದ ಬರುವಂತ ಈ ಆಯಿಲ್ಸ್ ಏನಿದೆ, essential oils plus vitamin A nutritions ಏನೇನಿದೆ ಪ್ರತಿಯೊಂದು ಸಹ ನಮ್ಗೆ ದಕ್ತಾ ಹೋಗುತ್ತೆ. ಅಷ್ಟೇ ಅಲ್ಲ, ಮಕ್ಕಳು ಆದಷ್ಟು ಬೇಗ ಗುಂಡು ಗುಂಡಿಗೆ ಆಗ್ತಾರೆ. ಈಗ ಆಲ್ರೆಡಿ ಎಲ್ಲ ಇಂಗ್ರೀಡಿಯೆಂಟ್ಸು ಈ ಬ್ಲೆಂಡರ್ನಲ್ಲಿ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದನ್ನ ಇವಾಗ ಚೆನ್ನಾಗಿ ಬ್ಲೆಂಡ್ ಮಾಡ್ಕೋಬೇಕಾಗತ್ತೆ. ಈಗ ನೋಡಿದ್ರಲ್ಲ, ಕೆಲವೇ ನಿಮಿಷಗಳಲ್ಲಿ ಬನಾನಾ ಆಪಲ್ ಸ್ಮೂದಿ ರೆಡಿ ಇದೆ. ಮಕ್ಕಳು ಕೂಡ ತುಂಬಾ ಆಸೆ ಪಡ್ತಾರೆ, ಯಾಕೆ ಅಂದ್ರೆ ಇದು ತುಂಬಾ ಸ್ವಾದಿಷ್ಟವಾಗಿರುವಂತದ್ದು ಆಹಾರ. ಇದರಲ್ಲಿ dry fruits, fresh fruits, oat meal ಮತ್ತೆ ಚಿಯಾ ಸೀಡ್ಸು ಎಲ್ಲ ಸೇರಿಸಿರೋದ್ರಿಂದ ಅತ್ಯಂತ ಪೌಷ್ಟಿಕ ಆಹಾರ ಅಂತ ಕೂಡ ಹೇಳ್ಬೋದು. ಈಗ ಈ ರೆಡಿ ಆಗಿರುವಂತ ಆಪಲ್ ಬನಾನಾ ಸ್ಮೂದಿನ ನಾನೊಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಈ ತರ ಮಕ್ಕಳಿಗೆ ಇಂಟ್ರೆಸ್ಟಿಂಗ್ ಆಗಿ ಕಾಣಿಸ್ಬೇಕು ಅಂತ ಅಂದಾಗ ಇದಕ್ಕೆ ದ್ರಾಕ್ಷಿ ಮತ್ತೆ ಗೋಡಂಬಿ ಇದರಿಂದ ಗಾರ್ನಿಷ್ ಕೂಡ ಮಾಡ್ಬೋದು. ತುಂಬಾನೇ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಮತ್ತೆ ಒಂದ್ಸತಿ ಮಕ್ಕಳು ಇದನ್ನ ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂತಂದ್ರೆ ಪದೇ ಪದೇ ಕೇಳ್ತಾರೆ. ಮಕ್ಕಳಿಗೆ ನಾವು ಯಾವುದೇ ಒಂದು ಆಹಾರನ ಇಂಟ್ರೊಡ್ಯೂಸ್ ಮಾಡ್ಬೇಕಾದ್ರೆ ಅವ್ರಿಗೆ ಯಾವುದೇ ರೀತಿಯಾದಂತಹ ಅಲರ್ಜಿ ಗುಣಗಳಿದ್ಯಾ ಅಂತ ನೋಡ್ಕೋಬೇಕು. ಅಷ್ಟೇ ಅಲ್ಲ, ಅವರು ತುಂಬಾ ಸಣ್ಣ ಆಗಿರೋದಕ್ಕೆ ಏನು ಕಾರಣ ಅನ್ನೋದನ್ನ ನಾವು ಹುಡ್ಕೋಬೇಕಾಗತ್ತೆ. ಒಂದೊಂದ್ಸತಿ ಏನಾಗತ್ತಪ್ಪ ಅಂತ ಅಂದ್ರೆ ಮಾಲ್ ನ್ಯೂಟ್ರಿಷನ್, ಅಂದ್ರೆ ಅವರು ತಿನ್ನೋದೇ ಕಡಿಮೆ ಆಗಿರೋದ್ರಿಂದ ದೇಹದಲ್ಲಿ ಮಾಲ್ ನ್ಯೂಟ್ರಿಷನ್ ಬಂದಿರುತ್ತೆ. ಮತ್ತೆ ಇನ್ಫೆಸ್ಟೇಷನ್, ವರ್ಮ್ ಇನ್ಫೆಸ್ಟೇಷನ್ ಅಂತ ಹೇಳ್ತಾರೆ, ಈ ತರ ರೌಂಡ್ ವರ್ಮ್ ಅಥವಾ ಹುಕ್ ವರ್ಮ್. ಅದರಿಂದ ಏನಪ್ಪಾ ಆಗತ್ತೆ ಅಂತ ಅಂದ್ರೆ ಅವರು ತಿಂತಾ ಇರುವಂತ ಆಹಾರ ಅವರ ದೇಹಕ್ಕೆ ದಕ್ತಾ ಇರೋದಿಲ್ಲ. ಅಂತ ಕಾರಣಗಳನ್ನ ಹುಡುಕಿ ಅದನ್ನ ನಾವು ಬಗೆಹರಿಸೋದ್ರಿಂದ ಕೂಡ ಅವರ ದೇಹದ ತೂಕ ಹೆಚ್ಚುತ್ತಾ ಹೋಗತ್ತೆ. ಅಷ್ಟೇ ಅಲ್ಲ, ಬೇರೆ ಯಾವುದಾದರೂ ಥೈರಾಯ್ಡ್ ಪ್ರಾಬ್ಲಮ್ ಇದೆಯಾ ಅಥವಾ ಹುಟ್ಟಿನಿಂದನೇ ಇರೋ ಅಂತ ಸಕ್ಕರೆ ಕಾಯಿಲೆ ಇರ್ಬೋದು, ಬೇರೆ ಯಾವ್ದಾದ್ರೂ ಒಂದು ಜೆನೆಟಿಕ್ ಪ್ರಾಬ್ಲಮ್, ಹೆರಿಡಿಟ್ರಿ ಇಲ್ನೆಸಸ್ ಏನಾದ್ರು ಇದೆಯಾ ಅನ್ನೋದನ್ನ ನೋಡಿ ರೂಲ್ ಔಟ್ ಮಾಡಿ, ಅದಾದ ನಂತರ ಈ ಬ್ರೇಕ್ಫಾಸ್ಟ್, ಮಧ್ಯಾಹ್ನ ಊಟ ಮತ್ತೆ ಸಂಜೆ ಊಟವನ್ನು ಬಿಟ್ಟು ಎಕ್ಸ್ಟ್ರಾ ಒಂದು ಸುಮಾರು 11 ಗಂಟೆ ಅಥವಾ ಈವ್ನಿಂಗ್ ಸ್ನ್ಯಾಕ್ಸ್ ಬದಲು ಒಂದು ಸುಮಾರು 4 ಗಂಟೆಯಲ್ಲಿ ಈ ತುಂಬಾ ಪ್ರೋಟೀನ್ ಮತ್ತೆ ಕಾರ್ಬೋಹೈಡ್ರೇಟ್ ರಿಚ್ ಆಗಿರುವಂತ ಈ ಸ್ಮೂದಿ ರೆಸಿಪಿನ ಮಕ್ಕಳಿಗೆ ಕೊಡ್ತಾ ಬರೋದ್ರಿಂದ ಅವ್ರ ದೇಹದ ತೂಕ ಕೇವಲ 7 ದಿನಗಳಲ್ಲಿ ಇಂಪ್ರೂವ್ ಆಗತ್ತೆ ಅಂತ ನಾನ್ ನಿಮ್ಗೆ ಗ್ಯಾರಂಟಿ ಕೊಡ್ತೀನಿ. ಈಗ ಕೆಲವೇ ನಿಮಿಷಗಳಲ್ಲಿ Apple Banana Smoothie ಮನೆಯಲ್ಲೇ ಸಿಗುವಂತ ಪದಾರ್ಥಗಳಿಂದ ಮಾಡೋದು ಹೇಗೆ ಅನ್ನೋದನ್ನ ಕಲ್ಸ್ಕೊಟ್ಟಿದ್ದೀನಿ. ಅಷ್ಟೇ ಅಲ್ಲ, ಈಗ ಮಕ್ಕಳಿಗೆ ಕಲರ್ಫುಲ್ ಆಗಿರುವಂಥದ್ದು ತುಂಬಾ ವೆರೈಟಿ ಫುಡ್ನ ತಿನ್ಬೇಕು ಅಂತ ಆಸೆ ಪಡ್ತಾರೆ. ಒಂದೇ ಫುಡ್ ಮೊನಾಟನಸ್ ಆಗ್ಬಿಡುತ್ತೆ ಅಂತ ಅಂದಾಗ ಇದೇ ಸ್ಮೂತಿಗೆ ಆಪಲ್ ಬದಲು ನಾವು ಸ್ಟ್ರಾಬೆರಿ ಕೂಡ ಆಡ್ ಮಾಡ್ಕೊಂಡು ಮಾಡ್ಬೋದು. ಅವಾಗ ಏನಪ್ಪಾ ಆಗತ್ತೆ ಅಂತಂದ್ರೆ ಅದು ಕಲರ್ಫುಲ್ ಆಗಿ ಪಿಂಕಿಶ್ ಆಗಿ ಕಾಣಿಸುತ್ತೆ, ಮತ್ತೆ ಟೇಸ್ಟ್ ಕೂಡ ಮತ್ತೆ ಫ್ಲೇವರ್ ಕೂಡ ಇಂಪ್ರೂವ್ ಆಗತ್ತೆ. ಅದರಿಂದ ಮಕ್ಕಳು ಅದನ್ನ ಇನ್ನಷ್ಟು ಆಸೆ ಪಟ್ಟು ಕೇಳಿ ತಿನ್ನೋ ಅಂತ ಸಾಧ್ಯತೆ ಇರುತ್ತೆ. ಅದರಿಂದ ಆಗುವಂತ ಉಪಯೋಗಗಳು ಕೂಡ ಅಪಾರ. ಯಾಕಪ್ಪ ಅಂತ ಅಂದ್ರೆ ಸ್ಟ್ರಾಬೆರಿ ಒಂದು ರಿಚ್ ಇನ್ ವಿಟಮಿನ್ ಸಿ ಮತ್ತೆ ತುಂಬಾನೇ ಆಂಟಿ ಆಕ್ಸಿಡೆಂಟ್ಸ್ ಇರುತ್ತೆ. ಮತ್ತೆ ಇನ್ನೊಂದು ಪ್ರಾಬ್ಲಮ್ ಏನಪ್ಪಾ ಸ್ಟ್ರಾಬೆರಿಗೆ ಅಂದ್ರೆ ಅದು ಸೀಸನಲ್ ಫುಡ್ ಅಲ್ವಾ ಅಂತ ಹೇಳ್ಬೋದು ನೀವು. ಹೌದು, ಸೀಸನ್ಸ್ ಬಂದಾಗ ಅಂದ್ರೆ ಸ್ಟ್ರಾಬೆರಿ ಈಗ ಸಮ್ಮರ್ ಸೀಸನ್ ಅಲ್ಲಿ ಸ್ಟ್ರಾಬೆರಿ ತುಂಬಾ ಕಾಮನ್ ಆಗಿ ಸಿಗ್ತಾ ಇದೆ. ಅಂತ ಸೀಸನಲ್ ಫ್ರೂಟ್ಸ್ ನ ಕೂಡ ನೀವು ಆಡ್ ಮಾಡ್ಕೋತಾ ಈ ಸ್ಮೂದಿ ರೆಸಿಪಿನ ಮಾಡ್ಕೊಂತ ಹೋಗ್ಬೋದು. ಈ ಸೀಸನ್ ಅಲ್ಲಿ ನಂಗೆ ಸ್ಟ್ರಾಬೆರಿ ಸಿಗ್ತಾ ಇರೋದ್ರಿಂದ ನಾನು ಈ ಸ್ಟ್ರಾಬೆರಿ ಸ್ಮೂದಿನ ಕೂಡ ನಿಮ್ಗೆ ಮಾಡಿ ತೋರಿಸ್ತೀನಿ. ಈ ಸಮ್ಮರ್ ವೆಕೇಶನ್ಸ್ ಅಲ್ಲಿ ತುಂಬಾ ಅತ್ಯಂತ ಹೆಚ್ಚು ಬೇಸಿಗೆ ಇದ್ದಾಗ ಕಲರ್ ಕಲರ್ ಆಗಿರೋ ಅಂತ ಸ್ಮೂದಿಗಳನ್ನ ಹೇಗ್ ಮಾಡೋದು ಅನ್ನೋದನ್ನ ನಾನು ನಿಮ್ಗೆ ತೋರ್ಸ್ಕೊಟ್ಟಿದ್ದೀನಿ. ಈ ಸ್ಮೂದಿಗಳಿಗೆ ಸೀಸನಲ್ ಆಗಿರುವಂತ ಫ್ರೂಟ್ಸ್ನ, ಈ ಬೇಸಿಕ್ ಬನಾನಾ ಫ್ರೂಟ್ನ ಇಟ್ಕೊಂಡು ನಿಮಗೆ ಗೊತ್ತಿರೋ ಹಾಗೆ ಬನಾನಾ ಎಲ್ಲ ಸೀಸನ್ ಅಲ್ಲೂ ಸಿಗುವಂತ ಪಚ್ಚ ಬಾಳೆಹಣ್ಣು ನಿಮ್ಗೆ ಗೊತ್ತಿರೋ ಅಂತ ವಿಚಾರ. ಈ ಬಾಳೆಹಣ್ಣ ಬೇಸಾಗಿ ಇಟ್ಕೊಂಡ್ಬಿಟ್ಟು ಅದಕ್ಕೆ ಸೀಸನಲ್ ಆಗಿ ಸಿಗುವಂತ ಫ್ರೂಟ್ಸ್ನ ಆಡ್ ಮಾಡಿ ತುಂಬಾನೇ ಕಲರ್ಫುಲ್ ಆಗಿ ಇಂಟ್ರೆಸ್ಟಿಂಗ್ ಆಗಿ ಮಾಡುವಂತ ಸ್ಮೂದಿ ರೆಸಿಪಿನ ಹೇಗೆ ಅನ್ನೋದನ್ನ ನಾನು ನಿಮ್ಗೆ ತೋರ್ಸ್ಕೊಟ್ಟಿದ್ದೀನಿ. ಇದು ಕೇವಲ 4ರಿಂದ 5 ನಿಮಿಷದಲ್ಲೇ ಮಾಡುವಂತ ರೆಸಿಪಿ. ಮನೆಯಲ್ಲೇ ನೈಸರ್ಗಿಕವಾಗಿ ಸಿಗುವಂತ ಪದಾರ್ಥಗಳನ್ನ ಉಪಯೋಗಿಸಿ ಆದಷ್ಟು ಕಡಿಮೆ ಸಮಯದಲ್ಲಿ ದಿಢೀರಾಗಿ ಮಾಡೋ ಅಂತ ಸ್ಮೂದಿಗಳನ್ನ ನಾನು ನಿಮ್ಗೆ ಇವತ್ತು ತೋರ್ಸ್ಕೊಟ್ಟಿದ್ದೀನಿ. ಇದರಿಂದ ಆಗುವಂತ ಪ್ರಯೋಜನಗಳು ಏನಪ್ಪಾ ಅಂತ ಅಂದ್ರೆ, ನಾವು ಒಂದು ಬೇಸಾಗಿ ಓಟ್ ಮೀಲ್ನ ಉಪಯೋಗಿಸಿದೀವಿ. ಓಟ್ ಮೀಲ್ ಈಗಿನ ಕಾಲದಲ್ಲಿ ತುಂಬಾ ಫೇಮಸ್ ಆಗ್ತಿದೆ. ಯಾಕಪ್ಪ ಅಂತ ಅಂದ್ರೆ ಇದರಲ್ಲಿ high fibre content, carbohydrates, proteins, antioxidants, ಎಲ್ಲ ಎಸೆನ್ಷಿಯಲ್ ಅಮೈನೋ ಆಸಿಡ್ಸ್ ಇರೋದ್ರಿಂದ ಇದು ತುಂಬಾ ಪಾಪ್ಯುಲರ್ ಆಗ್ತಾ ಇದೆ. ಅತ್ಯಂತ ಕಡಿಮೆ ಸಮಯದಲ್ಲಿ ಓಟ್ ಮೀಲ್ ರೆಸಿಪಿಗಳನ್ನ ವಿತೌಟ್ ಫೈರ್ ಕುಕಿಂಗ್ ಕಾನ್ಸೆಪ್ಟ್ ನಲ್ಲಿ ಕೂಡ ನಾವು ಬಳಸ್ಕೋತಾ ಹೋಗ್ಬೋದು. ಇದರಿಂದ ಆಗುವಂತ ಲಾಭಗಳು ಅನೇಕ. ಯಾಕಪ್ಪ ಅಂತಂದ್ರೆ ನಮ್ಮ ಜೀರ್ಣಶಕ್ತಿ ವೃದ್ಧಿ ಆಗತ್ತೆ. ತುಂಬಾ ಫೈಬರ್ ಕಂಟೆಂಟ್ ಇರೋದ್ರಿಂದ ನಮಗೆ ಆ ಗಟ್ health ಏನಿದೆ ಅದು ಕೂಡ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಆಂಟಿ ಆಕ್ಸಿಡೆಂಟ್ಸ್ ಇರೋದ್ರಿಂದ ನಮ್ಮ ದೇಹದ ರೋಗ ನಿರೋಧಕ ಶಕ್ತಿಗಳು ಇಂಪ್ರೂವ್ ಆಗ್ತಾ ಹೋಗತ್ತೆ. ಅಷ್ಟೇ ಅಲ್ಲ, ಹೈ ಕಾರ್ಬೋಹೈಡ್ರೇಟ್ ಕಂಟೆಂಟ್ ಇರೋದ್ರಿಂದ ನಾವು ಬೆಳಗ್ಗೆನೆ ಬ್ರೇಕ್ಫಾಸ್ಟ್ ರೀತಿಯಲ್ಲಿ ನಾವು ಇದನ್ನ ಸೇವನೆ ಮಾಡೋದ್ರಿಂದ ಇಡೀ ದಿನ ನಾವು ತುಂಬಾ ಎನರ್ಜೆಟಿಕ್ ಆಗಿ ಇರೋದಕ್ಕೆ ಕೂಡ ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲ, ಇದರಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ ಏನಪ್ಪಾ ಅಂತಂದ್ರೆ ಚಿಯಾ ಸೀಡ್ಸ್. ಚಿಯಾ ಸೀಡ್ಸ್ ಕೂಡ ಈಗಿನ ಕಾಲದಲ್ಲಿ ತುಂಬಾನೇ ಫೇಮಸ್ ಆಗ್ತಿದೆ. ಯಾಕಪ್ಪ ಅಂತಂದ್ರೆ ಅದರಲ್ಲಿ ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಇದೆ. ಬೇರೆ ಈಗ ವೆಜಿಟೇರಿಯನ್ ಫುಡ್ ಅಲ್ಲಿ ಸಿಗುವಂತ ಒಮೆಗಾ 3 ಫ್ಯಾಟಿ ಆಸಿಡ್ಸು ಯಾವ್ದಪ್ಪ ಅಂತ ಅಂದ್ರೆ ಅಕ್ರೂಟ್ ಆಗಿರ್ಬೋದು ಅಥವಾ ಚಿಯಾ ಸೀಡ್ಸ್ ಆಗಿರ್ಬೋದು. ತುಂಬಾ ಅತ್ಯಂತ ಕಡಿಮೆ ಪದಾರ್ಥಗಳಲ್ಲಿ ಒಮೆಗಾ 3 ಫ್ಯಾಟಿ ಆಸಿಡ್ ಸಿಕ್ಕೋದ್ರಿಂದ ಚಿಯಾ ಸೀಡ್ಸ್ ನ ನೀವು ಪ್ರತಿದಿನ ಉಪಯೋಗಿಸ್ತಾ ಹೋದ್ರೆ ಒಮೆಗಾ 3 ಫ್ಯಾಟಿ ಆಸಿಡ್ ಕಂಟೆಂಟ್ ಕೂಡ ನಿಮ್ ದೇಹಕ್ಕೆ ದೊರಕ್ತಾ ಹೋಗುತ್ತೆ. ಇದರಿಂದ ಆಗುವಂತ ನಮ್ಗೆ ಇಂಪಾರ್ಟೆಂಟ್ ಸ್ಪೆಷಲ್ ಡಿಫ್ರೆನ್ಸ್ ಏನಪ್ಪಾ ಅಂತ ಅಂದ್ರೆ ಮಕ್ಕಳಲ್ಲಿ ಮೆಮೊರಿ ಪವರ್ ಇಂಪ್ರೂವ್ ಆಗತ್ತೆ. ಅಷ್ಟೇ ಅಲ್ಲ, ಕಾನ್ಸಂಟ್ರೇಷನ್ ಪವರ್, ಇಂಟೆಲಿಜೆನ್ಸ್ ಪವರ್ ಕೂಡ ಇಂಪ್ರೂವ್ ಆಗ್ತಾ ಹೋಗತ್ತೆ. ಇದರಿಂದ ಅವರು ಪ್ರತಿದಿನ ಈ ತುಂಬಾ ಎನರ್ಜೆಟಿಕ್ ಆಗು ಇರ್ತಾರೆ ಮತ್ತೆ ಶಾರ್ಪ್ ಆಗು ಕೂಡ ಇರ್ತಾರೆ. ಮತ್ತೆ ಇದರಲ್ಲಿ ನಾನು ಪ್ರೋಬಯೋಟಿಕ್ ಇರುವಂತ ಯೋಗರ್ಟ್ ನ ಯೂಸ್ ಮಾಡಿದೀನಿ. ಅದು ತುಂಬಾ ಕ್ಯಾಲ್ಸಿಯಂ ರಿಚ್ ಮತ್ತೆ ಪ್ರೋಬಯೋಟಿಕ್, ಐರನ್ನು ಮತ್ತೆ ಬೇಕಾಗಿರುವಂತ ಎಸೆನ್ಷಿಯಲ್ ನ್ಯೂಟ್ರಿಯೆಂಟ್ಸ್ ಎಲ್ಲ ಇದೆ. ಮಗು ದೇಹದಲ್ಲಿ ಇರುವಂತ ಮೂಳೆಗಳು ತುಂಬಾ ಶಕ್ತಿಶಾಲಿ ಆಗ್ತಾ ಹೋಗುತ್ತೆ. ಮಕ್ಕಳ ಬೆಳವಣಿಗೆ ಕೂಡ ತುಂಬಾ ಸಹಾಯಕಾರಿ ಆಗುತ್ತೆ. ಅಷ್ಟೇ ಅಲ್ಲ, ಕ್ಯಾಲ್ಸಿಯಮ್ ಐರನ್ನು ಬಿಟ್ರೆ ಪ್ರೋಬಯೋಟಿಕ್ ಅನ್ನೋದು ನಮ್ಮ ಗಟ್ನಲ್ಲಿರುವಂತ ಎಸೆನ್ಷಿಯಲ್ ಬ್ಯಾಕ್ಟೀರಿಯಾನ ಕೂಡ, ಅಂದ್ರೆ ಒಳ್ಳೆ ಬ್ಯಾಕ್ಟೀರಿಯಾಗಳ ಗುಣಗಳನ್ನು ಇಂಪ್ರೂವ್ ಮಾಡ್ತಾ ಹೋಗುತ್ತೆ. ಅಷ್ಟೇ ಅಲ್ಲ, ಇದರಲ್ಲಿ ಇರುವಂತ ಹಣ್ಣು banana is high energy content ಇದೆ. ಯಾಕೆ ಅಂದ್ರೆ ಅದರಲ್ಲಿ ತುಂಬಾನೇ ಸಾಕಷ್ಟು ಕಾರ್ಬೋಹೈಡ್ರೇಟ್ಸ್ ಇದೆ, ಪೊಟ್ಯಾಷಿಯಮ್, ಸೋಡಿಯಂ ಮತ್ತೆ ಫೈಬರ್ ಕೂಡ ಇದೆ. ಇದರಿಂದ ಮಗುಗೆ ಇನ್ಸ್ಟೆಂಟ್ ಆಗಿ ಎನರ್ಜಿ ಸಿಕ್ಕುತ್ತೆ. ಅದು ಎನರ್ಜೆಟಿಕ್ ಆಗು ಇರ್ಬೋದು. ಮತ್ತೆ ತುಂಬಾ ಆಟ ಆಡ್ತಾರೆ, ತುಂಬಾ ತೀಟೆ ಮಾಡ್ತಾರೆ ಅನ್ನೋ ಮಕ್ಕಳಿಗೆ ಕೂಡ ಅವ್ರಿಗೆ ಬೇಕಾಗಿರುವಂತ ಕ್ಯಾಲೋರೀಸ್ ಆಟ ಆಡಿ ಕೂಡ ಇನ್ನ ಒಂದಷ್ಟು ಕ್ಯಾಲೋರೀಸ್ ನಾವು ಎಕ್ಸ್ಟ್ರಾ ಕೊಡ್ತಾ ಇರೋದ್ರಿಂದ ಅವರ ದೇಹದ ತೂಕ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲ, ಇದರಲ್ಲಿ ನಾವು ಬೆಲ್ಲ ಅಥವಾ ಜೇನುತುಪ್ಪನ ಕೂಡ ಆಡ್ ಮಾಡಿದೀವಿ. ಅದರಿಂದ ಅವ್ರಿಗೆ ಬೇಕಾಗಿರುವಂತ ಐರನ್ ಕಂಟೆಂಟ್ ಕೂಡ ಜಾಸ್ತಿ ಆಗತ್ತೆ. ಮತ್ತೆ ರಕ್ತಹೀನತೆ ಅಥವಾ ರಕ್ತದ ಕೊರತೆ ಇರೋರ್ಗೆ ಕೂಡ ಅದು ಇಂಪ್ರೂವ್, ರಕ್ತಹೀನತೆ ಕೂಡ ಗುಣವಾಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲ, ಇದು ಗಂಡ್ ಮಕ್ಕಳಿಗೆ ಮತ್ತೆ ಹೆಣ್ಮಕ್ಳಿಗೆ ಪ್ರತಿ ಎಲ್ಲಾ ಮಕ್ಕಳಿಗೂ ಬೇಕಾಗಿರುವಂತ ನ್ಯೂಟ್ರಿಯೆಂಟ್ಸ್ ಅಥವಾ ನ್ಯೂಟ್ರಿಷನಲ್ ಎಲಿಮೆಂಟ್ಸ್ ಸಂಪೂರ್ಣವಾಗಿ ಸಿಗ್ತಾ ಇದೆ ಅಂತ ನಾನು ಹೇಳ್ಬೋದು. ಅಷ್ಟೇ ಅಲ್ಲ, ಇದು ಕಲರ್ಫುಲ್ ಆಗಿರೋದ್ರಿಂದ ಬೇರೆ ಬೇರೆ ಫ್ರೂಟ್ಸ್ ನ ಆಡ್ ಮಾಡಿ ಕಲರ್ಫುಲ್ ಆಗಿ ಮಾಡಿ ಕೊಡೋದ್ರಿಂದ ಮಕ್ಕಳು ತುಂಬಾ ಆಸೆ ಪಟ್ಟು ತಗೋತಾರೆ. ಮತ್ತೆ ಸ್ಟ್ರಾಬೆರಿ ಈ ತರ ಕಲರ್ಫುಲ್ ಆಗಿರುವಂತ ಫ್ರೂಟ್ ಆಡ್ ಮಾಡಿದಾಗ ಅದರಿಂದ ಬರುವಂತ ಯಥೇಚ್ಛವಾದ ಆಂಟಿ ಆಕ್ಸಿಡೆಂಟ್ಸ್ ಮತ್ತೆ ವಿಟಮಿನ್ ಸಿ ಕೂಡ ಮಕ್ಕಳ ದೇಹಕ್ಕೆ ಸೇರ್ತಾ ಹೋಗುತ್ತೆ. ಅದರಿಂದ ಅವರ ದೇಹದ ಬೆಳವಣಿಗೆ ಮತ್ತೆ ಗಾತ್ರ ಹೆಚ್ಚಿಸೋದಕ್ಕೆ ಕೂಡ ತುಂಬಾನೇ ಉಪಯೋಗ ಆಗುತ್ತೆ. ಇದರಿಂದ ಸುಮಾರು ಒಂದು ತಿಂಗಳಲ್ಲೇ ಇದನ್ನ ಸುಮಾರು ಬೆಳಗ್ಗೆ ಒಂದ್ಸತಿ, ಸಂಜೆ ಒಂದ್ಸತಿ, 2 ಸತಿ ಕೊಡ್ತಾ ಹೋದ್ರೆ ಬೇರೆ ಬೇರೆ ಹಣ್ಣುಗಳನ್ನ ಪ್ರಯತ್ನ ಮಾಡ್ತಾ ಮಕ್ಕಳಿಗೆ ಯಾವ್ದು ಜಾಸ್ತಿ ಆಸೆ ಆಗುತ್ತೆ ಅಥವಾ ಖುಷಿ ಪಡ್ತಾರೆ ಅನ್ನೋದನ್ನ ನೋಡ್ಕೋತಾ ನಾವು ಹಣ್ಣುಗಳನ್ನ ಅಳವಡಿಸ್ಕೊಡ್ತಾ ಹೋದ್ರೆ ಸುಮಾರು ಒಂದು ತಿಂಗಳಲ್ಲೇ 3ರಿಂದ 4 ಕೆಜಿ ತೂಕ ಹೆಚ್ಚಾಗ್ತಾರೆ ಅಂತ ಹೇಳ್ತಾ ಇದ್ದೀನಿ ನಿಮ್ಗೆ. ಈ ವೆರೈಟಿ ಹಣ್ಣುಗಳು ಮತ್ತೆ ಬೇಸಿಕ್ ನೈಸರ್ಗಿಕವಾಗಿ ಸಿಗುವಂತ ಇಂಗ್ರೀಡಿಯೆಂಟ್ಸ್ ನ ಹಾಕಿ ಮಕ್ಕಳ ದೇಹದ ತೂಕವನ್ನು ಬೇಗನೆ ಇಂಪ್ರೂವ್ ಮಾಡ್ಬೋದು ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಇದೇ ರೀತಿ ಇನ್ನೊಂದು ಸ್ವಾದಿಷ್ಟ ಆಹಾರ ಕಾರ್ಯಕ್ರಮದೊಂದಿಗೆ ಮತ್ತೆ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.